ಎಲ್ಲರಿಗೂ ನಮಸ್ಕಾರ. ಇವತ್ತು ಅತಿ ಮುಖ್ಯವಾದ ಉತ್ತರ ಕರ್ನಾಟಕದ ಸ್ಪೆಷಲ್ ಪಲ್ಯ ಅಂದರೆ ಬದನೆಕಾಯಿ ಪಲ್ಯ. ಎಲ್ಲರಿಗೂ ಗೊತ್ತು. ಎಣ್ಣೆಗಾಯಿ ಮಾಡೋದಂತೂ ಇನ್ನೂ ಸ್ಪೆಷಲ್ಲು. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಖಾರ ಪುಡಿ, ಮಸಾಲೆ ಪುಡಿ, ಅರ್ಶಿಣ ಪುಡಿ, ಜೀರಿಗೆ, ಹಸಿ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಕೊಬ್ಬರಿ, ಒಣ ಕೊಬ್ಬರಿ ಒಂಚೂರು, ಟೊಮೆಟೊ, ಗುರೆಳ್ಳು, ಆಮೇಲೆ ಬದನೆಕಾಯಿ, ಒಗ್ಗರಣೆಗೆ ಎಣ್ಣೆ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಶೇಂಗಾ ಬೀಜವನ್ನು ಮೊದಲು ಹುರ್ಕೊಂಬಿಡೋಣ. ಈ ಥರ ಕೆಂಪು ಹುರ್ಕೋಬೇಕು ಅವನ್ನ. ಹುರ್ಕೊಂಡ್ಮೇಲೆ ಅವನೊಂದು ಎದ್ರಕ್ಕೆ ತೆಗೆದ್ಬಿಡ್ಬೇಕು. ಆಮೇಲೆ ಗುರಳ್ಳು ಹುರ್ಕೊಳಕ್ಕೆ ಹಾಕ್ಕೊಳ್ಳೋಣ. ಇವಾಗ ಈ ಥರ ಬದನೆಕಾಯಿ ಪಲ್ಯ ಅಂತೂ ತುಂಬ ಟೇಸ್ಟಿಯಾಗಿ ಬರ್ತದೆ. ಇದು ನಾನು ಇದಕ್ಕೆ ಒಂಚೂರು ಇದನ್ನೇ ಮುಟ್ಸೋದಿಲ್ಲ, ಏನದು ಈರುಳ್ಳಿ ಟಚ್ಚೇ ಮಾಡೋಲ್ಲ, ಅಷ್ಟೇ ಹಾಗೆ ಮಾಡ್ತೀನಿ ನಾನು. ಬರೀ ಬೆಳ್ಳುಳ್ಳಿ ಹಾಕಿ ಮಾಡ್ತೀನಿ, ಇದೊಂಥರ ಟೇಸ್ಟ್ ಇರುತ್ತೆ. ಈರುಳ್ಳಿ ಹಾಕಿನೂ ಮಾಡ್ತೀನಿ, ಅದೊಂಥರ ಟೇಸ್ಟ್ ಇರುತ್ತೆ. ಅದನ್ನೂ ಒಂದು ಸಲ ಮಾಡೋಣ. ಆಮೇಲೆ ಇವಾಗ ಗುರಳ್ಳನ್ನು ಸ್ವಲ್ಪ ಹಂಚು ಬೆಚ್ಚಗಾದ ತಕ್ಷಣ ಹಾಕಿ ತೆಗ್ದ್ಬಿಡ್ಬೇಕು. ಅದು ಭಾಳ ಹೊತ್ತು ಬಿಟ್ಬಿಟ್ರೆ ಹೊತ್ತು ಹೋಗ್ಬಿಡ್ತೈತೆ. ಈಗ ಸ್ವಲ್ಪ ಒಣ ಕೊಬ್ಬರಿನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಬೆಚ್ಚಗೆ ಮಾಡ್ಕೊಂಡು ಆಮೇಲೆ ಈಗ ಅದನ್ನು ಶೇಂಗಾ ಬೀಜ ಮಿಕ್ಸಿ ಮಾಡ್ಕೊಳ್ಳೋಣ. ಅದು ಮಿಕ್ಸಿ ಶೇಂಗಾ ಬೀಜ ತರಿತರಿ ಆಗಿರಬೇಕು, ಇಷ್ಟು ಇಷ್ಟು ತರಿತರಿ ಆಗಿದ್ದರೆ ಸಾಕು. ಆಮೇಲೆ ಅದೇ ಇದಕ್ಕೇ ಮಿಕ್ಸಿಗೆ ಗುರಳ್ಳು ಪುಡಿ ಹಾಕೊಂಬಿಡೋಣ. ಗುರಳ್ಳು ಮಿಕ್ಸಿ ಮಾಡ್ಕೊಳ್ಳೋಣ. ಆ ಗುರಳ್ಳು ಹಾಕೋಬೇಕಾದ್ರೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇದರಲ್ಲಿ ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ, ಅಂದರೆ ಬೇಗ ಮಿಕ್ಸಿ ಆಗಿಬಿಡ್ತೈತೆ ಅದು. ಈಗ ಈ ಕಡೆ ಅದು ಒಣ ಕೊಬ್ಬರಿ ಬಿಸಿ ಮಾಡಿಟ್ಟಿದ್ವಲ್ಲ, ಅದು ಕೊಬ್ಬರಿನೂ ಮತ್ತು ಸ್ವಲ್ಪ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಎಲ್ಲ ಇದರಲ್ಲೇ ಹಾಕ್ಕೊಂಬಿಡ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದರಲ್ಲೇ ಹಾಕ್ಕೋಬೇಕು. ಗುರಳ್ಳು ಪುಡಿಯಲ್ಲಿ ಸ್ವಲ್ಪ ಹಾಕ್ಕೊಂಡಿರ್ಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದ್ರೊಳಗೆ ಹಾಕ್ಕೊಂಬಿಡೋಣ. ಅಂದರೆ ಆಮೇಲೆ ಇದನ್ನು ಮಾಡೋ ಅವಶ್ಯಕತೆ ಇರಲ್ಲ, ಮೇಲೆ ಹಾಕೋದು ಬೇಕಾಗಲ್ಲ. ಮೇಲೆ ಹಾಕಿದರೆ ಟೇಸ್ಟೂ ಬರಲ್ಲ. ಸ್ವಲ್ಪ ಬೆಲ್ಲನೂ ಇದರಲ್ಲೇ ಹಾಕಿಬಿಡೋಣ. ಅದನ್ನು ಎಲ್ಲ ಚೆನ್ನಾಗಿ ನೈಸಾಗಿ ಮಿಕ್ಸಿ ಮಾಡಿಕೊಂಡು ಅದನ್ನ ಈ ಗುರಳ್ಳು ಪುಡಿ, ಶೇಂಗಾ ಪುಡಿ ಹಾಕಿದ್ವಲ್ಲ, ಅದ್ರ ಮೇಲೆ ಹಾಕಿಬಿಡೋಣ. ಇದಕ್ಕೆ ಒಂದೊಂದಾಗಿ ಹಾಕ್ಕೊತ ಹೋಗೋಣ. ಅರ್ಶಿಣ ಪುಡಿ, ಖಾರ ಪುಡಿ, 2 ಚಮಚ ಖಾರ ಪುಡಿ, 2 ಚಮಚ ಮಸಾಲೆ ಪುಡಿ. ಮಸಾಲೆ ಪುಡಿ ನಾನು ಮನೇಲಿ ಮಾಡಿದ್ದಿದ್ದು, ಹೊರಗಡೆದು ಯಾವುದು ಮಸಾಲೆ ಪುಡಿ ತರಲ್ಲ ನಾನು. ಆ್ಯಕ್ಚುಲಿ ಮನೇಲಿರೋದನ್ನೇ ಮಾಡ್ತೀನಿ ಯಾವಾಗಲೂ. ಇದಕ್ಕೆ ಸ್ವಲ್ಪ ಟೊಮೊಟೊ, ಕೊತ್ತಂಬರಿ ಸಣ್ಣಗೆ ಹೆಚ್ಚಿಟ್ಕೊಂಡಿರಬೇಕು. ಸ್ವಲ್ಪ ಜೀರಿಗೆ, ಆಮೇಲೆ ಟೊಮೊಟೊ, ಕೊತ್ತಂಬರಿ ಅದನ್ನು ಹಾಕ್ಕೊಂಬಿಡೋಣ ಇದಕ್ಕೇನೆ. ಟೊಮೊಟೊ ಮೇಲೆ ಹೆಚ್ಚು ಹಾಕಿದರೆ ಅದು ಅಷ್ಟು ಟೇಸ್ಟ್ ಬರಲ್ಲ. ಇದ್ರೊಳಗೆ ಹಾಕಿ ಕಲಸಿ ಮಾಡಿದರೆ ಭಾಳ ಟೇಸ್ಟಾಗಿ ಬರ್ತೈತಿ. ನಮ್ಮ ಕಡೆ ಅಂತೂ ಈ ಎಣ್ಣೆ ಬದ್ನೆಕಾಯಿ ಪಲ್ಯ, ಮುಳುಗಾಯಿ ಪಲ್ಯ ಅಂದರೆ ತುಂಬ ಫೇಮಸ್ಸು. ಯಾವ ಕಡೆ ಅಂದರೆ ಬಾಗಲಕೋಟೆ ಡಿಸ್ಟಿಕ್ಕು ಕಮತಿಗೆ ಅಂತ ಊರು. ಆ ಕಮತಿ ಅಂತ ಊರಲ್ಲಿ ಹೊಳೆ ದಂಡೆಗೆ ಬದ್ನೆಕಾಯಿ ಹಾಕಿರ್ತಾರೆ. ಅದ್ರ ತುಂಬ ಸುತ್ತಲೂ ಮುಳ್ಳು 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 ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು. ಆ ಬದ್ನೆಕಾಯಿ ಟೇಸ್ಟ್ ಅಂತೂ ಎಲ್ಲೂ ಸಿಗೋದಿಲ್ಲ ನಮಗೆ. ಆ ಬದ್ನೆಕಾಯಿ ನಾವು ಹಾಗೆ ತಿಂತಿದ್ವಿ ಚಿಕ್ಕವರಿದ್ದಾಗ, ಅಷ್ಟು ಚೆನ್ನಾಗಿರೋದದು. ಈ ಥರ ಅದನ್ನೆಲ್ಲ ಒತ್ತಿ ಒತ್ತಿ ಅದ್ರೊಳಗೆ ತುಂಬೇಕು ಅದನ್ನೆಲ್ಲ ಮಸಾಲೆನ. ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಅಂದರೆ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನೀವು ನಮ್ಮ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ.
ಬೆಲ್ ಐಕಾನನ್ನು ಒತ್ತಿ. ನಾನು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬಂದು ತಲುಪುತ್ತೆ. ಈ ಥರ ಒತ್ತಿ ಒತ್ತಿ ತುಂಬ್ಕೋಬೇಕು. ಆಮೇಲೆ ಹಾಗೆ ನೀರು ಹಾಕಿ ಹಾಗೆ ಕುದಿಯೋಕೆ ಇಡೋದು ಬೇಡ, ಅದು ಚೆನ್ನಾಗಿರಲ್ಲ ಅಷ್ಟೊಂದು. ಈಗ ಇದಕ್ಕೆ ಸ್ವಲ್ಪ ಒಂದು 2 ಚಮಚ ಎಣ್ಣೆ ಹಾಕಿದರೆ ಸಾಕು. ಅಷ್ಟರಲ್ಲೇ ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ನೋಡಿ. ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಹಾಗೆ ಬೆಳ್ಳುಳ್ಳಿನೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು ಮೊದಲೇ ಕುಟ್ಟಿ. ಒಂದು ಸ್ವಲ್ಪ ಬೆಳ್ಳುಳ್ಳಿನ ಮಿಕ್ಸಿಲೇ ಹಾಕ್ಕೋಬೇಕು, ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿನ ಒಗ್ಗರಣೆಗೆ ಹಾಕ್ಕೋಬೇಕು. ಸ್ವಲ್ಪ ಕರಿಬೇವನ್ನು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಅದೆಲ್ಲ ಒಂದು ಸ್ವಲ್ಪ ಕೆಂಪಗಾಗಬೇಕು, ಬೆಳ್ಳುಳ್ಳಿನೂ ಕೆಂಪಗಾಗಬೇಕು. ತೀರ ಹಾಗೆ ಬೆಳ್ಳಗಿದ್ದಾಗ ಹಾಕಿದರೆ ಅಷ್ಟು ಟೇಸ್ಟ್ ಬರಲ್ಲ. ಈ ಆ ಎಣ್ಣೆ ಸ್ವಲ್ಪ ಎಣ್ಣೆ ಇರುತ್ತಲ್ಲ, ಅದರಲ್ಲೇ ಮೊದಲು ಬದ್ನೆಕಾಯಿ ಹಾಕಿ ಇದು ಮಾಡಬೇಕು. ಇನ್ನು ಕೆಲವು ಕಡೆ ಕೆಲವರಂತೂ ಎಣ್ಣೆ ನೀರೇ ಹಾಕಲ್ಲ. ಅಂದರೆ ನಾವು ಇದು ಸುಮ್ಮನೆ ಹೋಳಿಗೆ ಜೊತೆಗೆ ಹೆಚ್ಚಿಬಿಟ್ಟು ಮಾಡಿದಾಗ ಅದಕ್ಕೆ ನೀರು ಹಾಕಲ್ಲ, ಹಾಗೆ ಬೇಯಿಸಿರ್ತೀವಿ. ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನು ಸ್ವಲ್ಪ ಈ ಥರ ಗಲ್ಲಿಸ್ಬೇಕು. ಅಂದರೆ ಅದಕ್ಕೆ ಕೆಳಗಿರೋದು ಎಣ್ಣೆ ಎಲ್ಲ ಕೆಳಗಿರೋದು ಮೇಲೆ ಬರುತ್ತೆ. ಅದನ್ನು ಗಲ್ಲಿಸಿ ಮತ್ತೆ ಮುಚ್ಚಬೇಕು. ಅದನ್ನು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ರೆ ಒಂಥರ ಒಳಗೆಲ್ಲ ಅದು ಮಸಾಲೆ ಎಲ್ಲ ಹೀರ್ಕೊಂಡು ತುಂಬ ಚೆನ್ನಾಗಿ ಬರ್ತದೆ ಅದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಅದಕ್ಕೆ ಮಸಾಲೆ ಏನು ಮಾಡಿದ್ವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸ್ಬಿಟ್ಟು ಕುದಿಯೋಕೆ ಹಾಕ್ಬಿಡೋಣ. ಇವಾಗ ಅದೆಲ್ಲ ಚೆನ್ನಾಗಿ ಅದರೊಳಗೆ ರಸ ಹೀರ್ಕೊಂಡು ನೀಟಾಗಿ ಕುದೀತೈತಿ. ನಿಮ್ಗೆ ಇನ್ನೂ ರಸ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು, ಚೆನ್ನಾಗಿ ಬರ್ತದೆ ಟೇಸ್ಟು. ಅನ್ನಕ್ಕೂ ಸಮ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಇವಾಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿಬಿಡ್ಬೇಕು ಇದನ್ನು. ಹಾಗೆ ಚೆನ್ನಾಗಿ ಬೆಂದು ಒಳಗಡೆ ಇದಾಗಿರುತ್ತೆ, ಅದು ತುಂಬ ಟೇಸ್ಟಿಯಾಗಿರ್ತೈತಿ. ಇದಕ್ಕೆ ನಮ್ಮ ಬಾಗಲಕೋಟೆ ಜೋಳ, ಬಿಳಿ ಜೋಳದ ರೊಟ್ಟಿ ಜೊತೆಗೆ ಮೂಲಂಗಿ, ಹಾಗೆ ಮೆಂತ್ಯ ಸೊಪ್ಪು, ಆಮೇಲೆ ಹಕ್ರಕಿ ಸೊಪ್ಪು, ಕುಸ್ಬೆ ಸೊಪ್ಪು ಅದನ್ನೆಲ್ಲ ಹಾಕ್ಕೊಂಡು ತಿಂದರೆ ಏನು ಚೆನ್ನಾಗಿರುತ್ತೆ ಗೊತ್ತಾ? ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಇದೇ ಥರ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೂ. Thank you watch ಮಾಡಿದ್ದಕ್ಕೆ.